ಡಿಕೆಶಿ ನಿವಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಇಲ್ಲ. ಸದಾಶಿವನಗರದ ನಿವಾಸದಲ್ಲಿ ಮುಂದುವರೆದಿದೆ ತಪಾಸಣೆ. ಡಿಕೆಶಿ ಅವರ ಮಾವನ ನಿವಾಸದಲ್ಲೂ ಹಬ್ಬದ ಕಳೆ ಇಲ್ಲ. ಮೈಸೂರಿನ ಇಟ್ಟಿಗೆಗೂಡು ಬಡಾವಣೆಯಲ್ಲಿರುವಂತಹ ತಿಮ್ಮಯ್ಯ ಅವರ ನಿವಾಸ, ಮತ್ತೊಂದು ಕಡೆ ಡಿಕೆಶಿ ಅವರ ಆಪ್ತ ಜ್ಯೋತಿಷಿ Dwarkanath ಅವರ ನಿವಾಸದಲ್ಲೂ ಕೂಡ ನಾಮಕಾವಸ್ಥೆ ಹಬ್ಬವನ್ನ ಆಚರಿಸಲಾಗ್ತಾ ಇದೆ. ಸೊ ಅದ್ದೂರಿಯಾಗಿ ಹಬ್ಬವನ್ನ ಆಚರಿಸ್ತಾ ಇದ್ರು ಜ್ಯೋತಿಷಿ ಅಂತೇಳಿ ತಿಳಿದು ಬರ್ತಾ ಇದೆ ಈ ಹಿಂದೆ ಎಲ್ಲ. ಸೊ Dwarkanath ಅವರು ಬಹಳ ಅದ್ದೂರಿಯಾಗಿ ಆಚರಿಸ್ತಾ ಇದ್ರು. ಈ ಸಲ I T raid ಹಿನ್ನೆಲೆಯಲ್ಲಿ ಕಳೆಗುಂದಿದೆ ಹಬ್ಬದ ವಾತಾವರಣ ಅಂತ ಹೇಳಿ ತಿಳಿದು ಬರ್ತಾ ಇದೆ. ಸತತ ಮೂರನೇ ದಿನ I T raid ಮುಂದುವರೆದಿದೆ. ಬುಧವಾರ, ಗುರುವಾರ, ಇವತ್ತು ಶುಕ್ರವಾರ, ಇವತ್ತು ಕೂಡ I T raid ಮುಂದುವರೆದಿದೆ. ಶುಕ್ರವಾರ ಹೇಳಿ ಕೇಳಿ ವರಮಹಾಲಕ್ಷ್ಮಿ ಹಬ್ಬ. ಈ ಮೂರೂ ಮನೆಗಳಲ್ಲೂ ಅದ್ದೂರಿಯಾಗಿ ವರಮಹಾಲಕ್ಷ್ಮಿಯನ್ನ ಆಚರಿಸ್ತಾ ಇದ್ದಂತವ್ರು ಹಬ್ಬವನ್ನ. ಆದ್ರೆ ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸುವಂತಹ ಸ್ಥಿತಿಯಲ್ಲಿಲ್ಲ. ಯಾಕಂತ ಅಂದ್ರೆ ಆ ಮೂರು ಕಡೆನೂ ಕೂಡ I T raid ಆಗ್ತಾ ಇದೆ. ಈ ಕಾರಣದಿಂದಾಗಿ ಇವತ್ತು ಕೂಡ ದಾಳಿ ಮುಂದುವರೆದಿರುವಂತಹ ಕಾರಣದಿಂದಾಗಿ ಹಬ್ಬದ ಆಚರಣೆ ಇಲ್ಲ. ದುಡ್ಡನ್ನ ಹೊರತೆಗೆಯೋ ಪರಿಸ್ಥಿತಿಲೇ ಇಲ್ಲ, ಇನ್ನು ಹಬ್ಬದ ಆಚರಣೆಯಲ್ಲಿ ಬಂತು. ಸೊ ಈ ರೀತಿಯಾಗಿ ಆ ಏನು ಮತ್ತೊಂದ್ ಕಡೆ ನೋಡ್ತಾ ಹೋಗಿದ್ರೆ ನಾವು Dwarkanath ಅವರ ನಿವಾಸ ಬಹಳ ಅದ್ದೂರಿಯಾಗಿ ಆಚರಿಸ್ತಾ ಇದ್ರಂತೆ ಇಷ್ಟು ವರ್ಷ. ಆದ್ರೆ ಈ ಬಾರಿ ಅಲ್ಲೂ ಕೂಡ ಹಬ್ಬದ ಏನು ಕಳೆ ಏನು ಕಂಡು ಬರ್ತಾ ಇಲ್ಲ. ಅದರ ಜೊತೆಗೇನೆ DKShivakumar ಅವರ ನಿವಾಸಕ್ಕೆ ಇವತ್ತು ಬೆಳಬೆಳಗ್ಗೆ ಡಾಕ್ಟರ್ಸ್ ಬೇರೆ ಬಂದಿದ್ದಾರೆ. ಮತ್ತೊಂದು ಕಡೆ ಡಿ ಕೆ she ಅವರ ಆ, ಏನು ಮಾವಯ್ಯನ ಮನೆಯಲ್ಲಿ ನಡೀತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳ ವಿಚಾರವಾಗಿಯೂ ನೋಡೋದಾದ್ರೆ ಅಲ್ಲೂ ಕೂಡ ಮನೆಯಿಂದ ಯಾರನ್ನೂ ಕೂಡ ಹೊರಗ್ಬಿಟ್ಟಿಲ್ಲ. ಸೊ ಹಾಲು ಪೇಪರ್ ತಂದಂತವರು ಕೂಡ ಮನೆ ಕಾಂಪೌಂಡ್ ಮೇಲೆ ಇಟ್ಟು ಹೋಗಿದ್ದಾರೆ ಹೊರತು ಮನೆಯಿಂದ ಯಾರು ಕೂಡ ಬಂದು ತಗೊಳಕ್ ಮುಂದಾಗಿಲ್ಲ. ಅಂದ್ರೆ ಅಷ್ಟರ ಮಟ್ಟಿಗೆ ಎಲ್ಲರನ್ನೂ ಕೂಡ ಲಾಕ್ ಮಾಡಿ ಇಟ್ಟಿದ್ದಾರೆ ಒಳಗೆ. ಸೊ ಈಗ ಅವರ ಮೈಸೂರಿನ ನಿವಾಸ, ತಿಮ್ಮಯ್ಯ ಅವರ ನಿವಾಸ, ಇಟ್ಟಿಗೆಗೂಡು ಬಳಿ ಇರುವಂತಹ ನಿವಾಸ, ಅಲ್ಲಿ ನಡೀತಾ ಇರುವಂತಹ ಒಂದಷ್ಟು ಡೆವಲಪ್ಮೆಂಟ್ಸ್ ನೋಡಿದ್ರೆ, ಜೊತೆಗೆ DKShivakumar ಅವರ ಸದಾಶಿವನಗರದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಡೆವಲಪ್ಮೆಂಟ್ಸ್ ಅನ್ನ ನೋಡಿದ್ರೆ ಇವತ್ತು ಕೂಡ ಪೂರ್ತಿ ದಿನ I T raid ಮುಂದುವರೆದು ಮುಂದುವರಿಯುವಂತಹ ಸಾಧ್ಯತೆ ಇದೆ. ಹೇಳಿ ಕೇಳಿ ದಾಖಲೆಗಳ ಪರಿಶೀಲನೆ ಆಗ್ತಾ ಇರುವಂತಹ ಕಾರಣದಿಂದಾಗಿ ಅಷ್ಟು ಬೇಗ ಈ ಕೆಲಸ ಕೂಡ ಮುಗಿಯೋದಿಲ್ಲ. ಹಾಗೆ DKShivakumar ಅವರ ಸದಾಶಿವನಗರದ ನಿವಾಸ ಒಂದ್ ರೀತಿ ಹೆಡ್ ಕ್ವಾರ್ಟರ್ಸ್ ಇದ್ದಂಗೆ, ಎಲ್ಲೆಲ್ಲೇ documents ಅನ್ನ ತೆಗೆದುಕೊಂಡ್ರು ಅಲ್ಲೇ ಬಂದು ಅದನ್ನೆಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕಾಗಿದೆ. ಸೊ ಹೀಗಾಗಿ ಸುಮಾರು ಅರವತ್ತಕ್ಕಿಂತ ಹೆಚ್ಚು ಕಡೆ ಏನು ರೇಡ್ ಆಗಿತ್ತು, ಅದೆಲ್ಲ ಕಡೆಯಿಂದ ಏನೇನು documents ಸಿಕ್ತು ಅದನ್ನೆಲ್ಲ ತಗೊಂಡ್ಬಂದ್ಕೊಂಡು ಬಂದು ಸೊ ಸದಾಶಿವನಗರದಲ್ಲಿ ಡಿ ಕೆ she ಅವರ ಮುಂದೆ ಅದನ್ನ ಕ್ರಾಸ್ ಎಕ್ಸಾಮಿನ್ ಮಾಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಈ ಕಾರಣದಿಂದಾಗಿ ಇವತ್ತು ಕೂಡ ಈ ಸರ್ಚಿಂಗ್ ಆಪರೇಷನ್ ಜೊತೆಗೆ ಅವರ ಹೇಳಿಕೆಗಳನ್ನ ಪಡೆದುಕೊಳ್ಳೋದು ಇದೆಲ್ಲವೂ ಕೂಡ ಇವತ್ತು ಕೂಡ ಮುಂದುವರೆದಿದೆ. ಸೊ ಸದಾಶಿವನಗರದ ನಿವಾಸದಲ್ಲೂ ಕೂಡ ಈ ಕಾರಣದಿಂದಾಗಿ ಹಬ್ಬದ ಕಳೆ ಇಲ್ಲ.
ಇನ್ನು ಸದಾಶಿವನಗರದ ಡಿ ಕೆ ಶಿವಕುಮಾರ್ ಅವರ ನಿವಾಸಕ್ಕೆ ಇವತ್ತು ಬೆಳಗ್ಗೆಯಿಂದನೂ ಕೂಡ ಇಬ್ಬಿಬ್ರು ಅಧಿಕಾರಿಗಳು ಬಂದ್ರು. ಬಹುಶಃ ರಾತ್ರಿಯ ಸಂದರ್ಭದಲ್ಲೂ ಕೂಡ ಒಂದಷ್ಟು ಅಧಿಕಾರಿಗಳು ಅಲ್ಲೇ ಇದ್ರೋ ಏನೋ. ಯಾಕಂತ ಅಂದ್ರೆ ತಿಮ್ಮಯ್ಯ ಅವರ ಮನೆ ಆಗಿರ್ಬೋದು, Dwarkanath ಅವರ ಮನೆ ಆಗಿರ್ಬೋದು, ಅಲ್ಲೂ ಕೂಡ ಅಧಿಕಾರಿಗಳು ರಾತ್ರಿ ಸಂದರ್ಭದಲ್ಲೂ ಕೂಡ ಮನೆ ಬಿಟ್ಟು ಹೋಗ್ತಾ ಇಲ್ಲ. ಎಲ್ಲಿ ಇನ್ವೆಸ್ಟಿಗೇಷನ್ ಮಾಡುವಂತಹ ಈ ಸಂದರ್ಭದಲ್ಲಿ ಅಥವಾ ಈ ಸರ್ಚ್ ಮಾಡುವಂತಹ ಸಂದರ್ಭ, ಅವರ ಹೇಳಿಕೆಗಳನ್ನೆಲ್ಲ ಪಡೆಯುವಂತಹ ಸಂದರ್ಭದಲ್ಲಿ ಏನು ಕೂಡ ಗುಪ್ತ, ಎಲ್ಲವೂ ವಿಚಾರಗಳು ಗುಪ್ತವಾಗಿರಬೇಕು, ಹೊರಗಡೆಯಿಂದ ಯಾರು ಎಂಟ್ರಿ ಆಗಬಾರ್ದು, ಒಳಗಿರೋರು ಯಾರು ಹೊರಗೆ ಹೋಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ರೀತಿ ತಿಮ್ಮಯ್ಯ ಅವರು ನಿನ್ನೆನೆ ಅವರ ವಿಚಾರವಾಗಿ ನೋಡೋದಾದ್ರೆ ಏನು ಡೋರನ್ನ ಜೋರಾಗಿ ಹಾಕಿ ತಮ್ಮ ಫ್ರಸ್ಟ್ರೇಷನ್ ಅನ್ನೆಲ್ಲ ಅವರು ತೋರಿಸ್ಕೊಳ್ತಾ ಇದ್ರು ಡಿ ಕೆ ಶಿವಕುಮಾರ್ ಅವರ ಮಾವ. ಸೊ ಅದೇ ರೀತಿಯಾಗಿ ಇವತ್ತು ಕೂಡ ಮುಂದುವರೆದಿದೆ. ಇವತ್ತು ಕೂಡ ಒಂದು ರೀತಿ ಹತಾಶರಾಗಿದ್ದಾರೆ, ಈ ರೀತಿಯಾಗಿ ಬಿಟ್ಟೂ ಬಿಡದೆ ತಮ್ಮ ಇನ್ವೆಸ್ಟಿಗೇಷನ್ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಅಂತ ಹೇಳಿ ತಿಳಿದು ಬರ್ತಾ ಇದೆ. ಮತ್ತೊಂದು ಕಡೆ Dwarkanath ಅವರ ನಿವಾಸದಲ್ಲೂ ಕೂಡ ಎಲ್ಲೂ ಕೂಡ ಅವರನ್ನು ಹೊರಗಡೆ ಹೋಗೋದಕ್ಕೆ ಬಿಡದೆ ಇವತ್ತು ಕೂಡ ಪರಿಶೀಲನೆ ನಡೀತಾ ಇದೆ. ಸೊ ನಿನ್ನೆ ಒಂದಷ್ಟು ಬಾಕ್ಸ್ಗಳೆಲ್ಲ ಸಿಕ್ಕಿತ್ತು, ಅಂದ್ರೆ ಒಂದು ಒಂದಷ್ಟು ಬಾಕ್ಸ್ಗಳನ್ನೆಲ್ಲ ಅನುಮಾನಕ್ಕೆ ಕಾರಣ ಆಗುವಂತಹ ರೀತಿಲಿ ಅದರೊಳಗೆ ಒಂದಷ್ಟು documents ಇದೆ ಅಂತೆಲ್ಲ ಕೂಡ ಹೇಳಲಾಗ್ತಾ ಇತ್ತು. ಅದೆಲ್ಲವನ್ನು ಕೂಡ ತಮ್ಮ ವಶಕ್ಕೆ ಪಡೆದುಕೊಂಡು ಹೋಗಿದ್ರು I T ಇಲಾಖೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು. ಹಾಗೆ ಇವತ್ತೇನು ಅಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಯಾವ ಆ್ಯಂಗಲ್ ಅಲ್ಲಿ ನಡೀತಾ ಇದೆ ಅನ್ನುವಂಥದ್ದೆಲ್ಲವೂ ಕೂಡ ಬಹಳ ಕುತೂಹಲ ಕೆರಳಿಸಿರುವಂತಹ ವಿಚಾರ. ಇನ್ನು ಮುಖ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬ, ಆದ್ರೆ ಆ ಹಬ್ಬದ ಕಳೆ ಇಲ್ಲ. Dwarkanath ಅವರ ನಿವಾಸದಿಂದ ನಮ್ಮ ಪ್ರತಿನಿಧಿ ಸುನಿಲ್ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಹಾಗೆ ಮೈಸೂರಿನ ತಿಮ್ಮಯ್ಯ ಅವರ ನಿವಾಸದಿಂದ ನಮ್ಮ ಪ್ರತಿನಿಧಿ ರಾಮ್ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲಿಗೆ ರಾಮ್, ಈಗ ಇವತ್ತು ಮೈಸೂರಿನ ತಿಮ್ಮಯ್ಯ ಅವರ ಮನೆ ಮುಂದೆ ಅಥವಾ ಮನೆ ಒಳಗೆ ಏನೆಲ್ಲ ಆಗ್ತಾ ಇದೆ? I T ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಬಂದು ಯಾವ ರೀತಿಯಾಗಿ ಸರ್ಚ್ ಆಪರೇಷನ್ ಮತ್ತೆ ನಡೆಸ್ತಾ ಇದ್ರೆ, ಬಹುಶಃ ಹಬ್ಬದ ಕಳೆ ಅಂತೂ ಇಲ್ಲ ಅನ್ಸುತ್ತೆ ಇಷ್ಟು ಬಾರಿಗೆ ಹೋಲ್ಸ್ಕೊಂಡ್ರೆ ಈ ಬಾರಿಯ ಹಬ್ಬ.
ಖಂಡಿತವಾಗಿಯೂ ಮಲ್ತೇಶ್, ಹಬ್ಬದ ಕಳೆ ಮಾತ್ರವಲ್ಲ, I T ಅಧಿಕಾರಿಗಳು ತಮ್ಮ ಈ ಪರಿಶೀಲನೆಯನ್ನ ತನಿಖೆಯನ್ನ ಮುಗಿಸಿ ಹೋದ್ರೆ ಸಾಕು ಅನ್ನೋಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಅವರ ಮಗ ತಿಮ್ಮಯ್ಯ ಅವರ ಮನೆಯಲ್ಲಿ ವಾತಾವರಣ ನಿರ್ಮಾಣವಾಗಿದೆ. ಇವತ್ತು ಬೆಳಗಿನಿಂದಲೂ ಸಹ I T ಅಧಿಕಾರಿಗಳು ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಮುಂದುವರಿಸಿದ್ದಾರೆ. ಆದ್ರೆ ಇನ್ನೊಂದು ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ನಿನ್ನೆ ಒಟ್ಟು ಏಳು ಜನ I T ಅಧಿಕಾರಿಗಳು ತಿಮ್ಮಯ್ಯ ಅವರ ಮನೆಯಲ್ಲಿ ಕೂಲಂಕುಷವಾದಂತಹ ಪರಿಶೀಲನೆಯನ್ನ ಮಾಡ್ತಾ ಇದ್ರು. ಅದರಲ್ಲಿ ಒಬ್ಬ ಅಧಿಕಾರಿಯನ್ನ ಮನೆಯಲ್ಲೇ ಉಳಿಸಿದ್ರು, ಉಳಿದಂತ ಆರು ಅಧಿಕಾರಿಗಳು ವಾಪಸ್ಸು ತೆರಳಿದ್ರು. ಆದ್ರೆ ಇವತ್ತು ಬೆಳಗಿಂದ ಏನು ಇಬ್ಬರು ಅಧಿಕಾರಿಗಳು ಮಾತ್ರ ಬಂದಿದ್ದಾರೆ. ಮತ್ತೆ ನಿನ್ನೆ ಇಲ್ಲೇ ವಾಸ್ತವ್ಯ ಹೂಡಿದಂತ ಒಬ್ಬ ತನಿಖಾಧಿಕಾರಿ, ಅಂದ್ರೆ ಮೂರು ಜನ I T ಅಧಿಕಾರಿಗಳು ಈಗ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಉಳಿದಂತಹ ನಾಲ್ಕು ಅಧಿಕಾರಿಗಳು ಇವತ್ತು ತಿಮ್ಮಯ್ಯ ಅವರ ನಿವಾಸಕ್ಕೆ ಆಗಮಿಸಿಲ್ಲ. ಒಂದು ಕಡೆ ಎಲ್ಲೋ ಅವರು ನಿನ್ನೆ ಮತ್ತೆ ಮೊನ್ನೆ ಎರಡು ದಿನಗಳಿಂದಲೂ ಪಡೆದಂತಹ ವರದಿಗಳಿರ್ಬೋದು ಮತ್ತೆ ಪರಿಶೀಲನೆಯಲ್ಲಿ ಕಂಡು ಬಂದಂತಹ ಅಂಶಗಳನ್ನ ಹಿರಿಯ ಅಧಿಕಾರಿಗಳಿಗೆ ನೀಡಲಿಕ್ಕೆ ಬ್ಯಾಂಗ್ಳೂರಿಗೆ ತೆರಳಿರ್ಬೋದು ಅನ್ನೋ ಒಂದು ಮಾಹಿತಿ ಸಹ ಲಭ್ಯವಾಗಿದೆ. ಯಾಕಂದ್ರೆ ಕಳೆದ ಎರಡು ದಿನಗಳಿಂದಲೂ ಸಹ ನಿರಂತರವಾಗಿ ಅಧಿಕಾರಿಗಳು ಎಡೆಬಿಡದೆ ಪರಿಶೀಲನಾ ಕೆಲಸವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಯಾಕಂದ್ರೆ ತಿಂಡಿ ಮತ್ತೆ ಮಧ್ಯಾಹ್ನದ ಊಟಕ್ಕೂ ಸಹ ಅವರು ಹೊರಗಡೆ ಹೋಗಿರಲಿಲ್ಲ. ತಮ್ಮ ಸಹಾಯಕರ ಮುಖಾಂತರ ಇಲ್ಲೇ ತರಿಸಿಕೊಂಡು ಊಟವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಮತ್ತೆ ಇಲ್ಲಿ ಮನೆ ತಿಮ್ಮಯ್ಯ ಅವರ ಮನೆಯವರು ಎಲ್ರಿಗೂ ಸಹ ಮನೆಯಲ್ಲಿಯೇ ದಿಗ್ಬಂಧನ ಹಾಕುವಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ. ಮನೆಯ ಒಳಭಾಗದಲ್ಲಿ ಅವರು ಯಾರೂ ಸಹ ಹೊರಗೆ ಬರದಂತೆ ಎಚ್ಚರವನ್ನು ವಹಿಸಿದ್ದಾರೆ. ಅಷ್ಟೇ ಅಲ್ಲ, ತಿಮ್ಮಯ್ಯನವ್ರನ್ನ ನೋಡ್ಲಿಕ್ಕೆ ಬರುವಂತಹ ಅವರ ಸ್ನೇಹಿತರಿಗೂ ಸಹ ಬ್ರೇಕ್ ಬಿದ್ದಿದೆ. ಬೆಳಗಿಂದಲೂ ಸಹ ಸಾಕಷ್ಟು ಜನರು ಇಲ್ಲಿಗೆ ಬಂದಿದ್ರು. ಇವತ್ತು ಹಬ್ಬ ಇರೋದ್ರಿಂದ ಶುಭಾಶಯ ಕೋರ್ಲಿಕ್ಕೆ ಮತ್ತೆ ಪ್ರತಿ ವರ್ಷ ಸಹ ಅವರು ಹಬ್ಬವನ್ನ ಆಚರಿಸ್ತಾ ಇದ್ರು. ಎಂದಿನಂತೆ ಇಲ್ಲಿಗೆ ಆಗಮಿಸಿದ್ರು. ಆದ್ರೆ ಯಾರಿಗೂ ಸಹ ಅವರನ್ನ ಭೇಟಿ ಮಾಡುವಂತಹ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ವಿಚಾರಣೆ ಸಂಪೂರ್ಣವಾಗುವವರೆಗೂ ಸಹ ಯಾರನ್ನೂ ಭೇಟಿ ಮಾಡೋದಕ್ಕೆ ಅವಕಾಶ ಮಾಡೋದಿಲ್ಲ ಅಂತೇಳಿ ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ಅಷ್ಟೇ ಅಲ್ಲ, ಸ್ಥಳೀಯವಾಗಿ ನಜರ್ಬಾದ್ ಪೊಲೀಸರೊಬ್ಬರನ್ನ ಮನೆಯ ಹೊರಭಾಗದಲ್ಲಿ ನಿಲ್ಲಿಸಿದ್ದಾರೆ. ಮತ್ತೆ ಯಾರೇ ಬಂದರೂ ಸಹ ಅವರನ್ನ ಅಲ್ಲಿಂದಲೇ ವಾಪಸ್ ಹೇಳಿ ಕಳಿಸುವಂತಹ ಕೆಲಸವಾಗ್ತಾ ಇದೆ. ಹೀಗಾಗಿ ಅಧಿಕಾರಿಗಳು ಏನು ನಾಲ್ಕು ಜನ ಹೋಗಿದ್ರು, ಸೊ ಅವರು ಮತ್ತೆ ಇವತ್ತು ಬಂದ್ ಬರ್ತಾರೆ, ಇಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ ಒಂದು ಮಾಹಿತಿ ಸಹ ಲಭ್ಯವಾಗಿದೆ. ಆದ್ರೆ ಈವರೆಗೂ ಸಹ ಆ ಒಂದು ಅಧಿಕಾರಿಗಳು ಇಲ್ಲಿ ಬಂದಿಲ್ಲ. ಹೀಗಾಗಿ ಮಹತ್ವದ ದಾಖಲೆಗಳೇನು ಸಿಕ್ಕಿರಬಹುದಾದ್ರೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಹಿರಿಯ ಅಧಿಕಾರಿಗಳಿಗೆ ನೀಡಲಿಕ್ಕೆ ತೆರಳಿದ್ದಾರೆ ಅಂತ ಒಂದು ಮಾಹಿತಿ ಲಭ್ಯವಾಗಿದೆ. ಅಷ್ಟೇ ಅಲ್ಲ, ಇವತ್ತು ಸಂಪೂರ್ಣ ದಿನ ಇದೇ ರೀತಿಯಾದಂತಹ ಪರಿಶೀಲನೆಯನ್ನ I T ಅಧಿಕಾರಿಗಳು ಮುಂದುವರಿಸ್ತಾರೆ ಅನ್ನೋ ಒಂದು ಮಾಹಿತಿ ಸಹ ಈಗ ಲಭ್ಯವಾಗಿದೆ. ಮಾಲ್ತೇಶ್.
ಓಕೆ ಓಕೆ ಹಾಗೆ ಸುನಿಲ್, ಇನ್ನು ಹೇಳಿ ಕೇಳಿ Guruji ಅವರ ಮನೆ, ಜ್ಯೋತಿಷಿ ಅವರ ಮನೆ, Dwarkanath ಅವರ ನಿವಾಸ, ಇಷ್ಟು ವರ್ಷ ವರಮಹಾಲಕ್ಷ್ಮಿ ಹಬ್ಬದ ಕಳೆ ಯಾವ ರೀತಿ ಇರ್ತಿತ್ತು, ಈ ಬಾರಿ I T ಇಲಾಖೆ ಅಧಿಕಾರಿಗಳು ಇನ್ನೂ ಕೂಡ ತಪಾಸಣೆ ಇವತ್ತು ಕೂಡ ನಡೆಸ್ತಾ ಇರುವಂತಹ ಕಾರಣದಿಂದಾಗಿ ಆ ಹಬ್ಬದ ಕಳೆ ಯಾವ ರೀತಿಯಾಗಿ ಕಂಡು ಬರ್ತಾ ಇಲ್ಲ. ಇವತ್ತು ನಿವಾಸದ ಬಳಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಸುನಿಲ್?
ಮಲ್ತೇಶ್, ಸಾಮಾನ್ಯವಾಗಿ ಇಲ್ಲಿ ಜ್ಯೋತಿಷಿಗಳಾಗ್ಬೋದು, ಗುರೂಜಿಗಳ ಮನೆ ಅಂದರೆ ಸಾಕಷ್ಟು ಒಂದು ಪೂಜೆ ಪುರಸ್ಕಾರಗಳಿರ್ತೇವೆ, ಒಂದು ಹಬ್ಬದ ವಾತಾವರಣ. ಹಬ್ಬದ ಸಮಯದಲ್ಲಂತೂ ಸಾಕಷ್ಟು ಬಂಧು ಮಿತ್ರರು, ಕುಟುಂಬಸ್ಥರೆಲ್ಲ ಸೇರಿಕೊಂಡು ಒಂದು ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ. ಆದರೆ I T ಅಧಿಕಾರಿಗಳು ನೀಡಿರುವಂಥ ಒಂದು ದೊಡ್ಡ ಶಾಕ್ ಏನಿದೆ Dwarkanath Guruji ಮತ್ತು ಫ್ಯಾಮಿಲಿಗೆ, ಆ ಒಂದು ಶಾಕ್ನಿಂದ ಇನ್ನೂ ಸಹ ಹೊರ ಬಂದಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಒಂದು ಸ್ಥಳೀಯರ ಮತ್ತು ಅಕ್ಕಪಕ್ಕದವರ ಮಾಹಿತಿ ಪ್ರಕಾರ ಅಂದರೆ ಯಾವುದೇ ಹಬ್ಬ ಬಂದರೂ ದೊಡ್ಡ ಮಟ್ಟದಲ್ಲಿ ಒಂದು ಪೂಜೆ ಪುನಸ್ಕಾರಗಳಾಗ್ಬೋದು ಮತ್ತು ಹೋಮ ಹವನಗಳನ್ನು ಮಾಡ್ತಾ ಇದ್ರು. ಆದರೆ ಈ ಬಾರಿ ಈ ಯಾವುದೇ ರೀತಿಯಾದ ಒಂದು ಪೂಜೆ ಪುನಸ್ಕಾರಗಳಿಲ್ಲ. ಯಾಕಂದ್ರೆ I T ಅಧಿಕಾರಿಗಳು ನೀಡಿರುವಂಥ ಶಾಕ್ ಏನಿದೆ ಅದರಿಂದ ಇನ್ನೂ ಸಾಕಷ್ಟು ಹೊರಗೆ ಬರಕ್ಕೆ ಬರಕ್ಕಾಗಿಲ್ಲ ಅನ್ನೋ ಮಾಹಿತಿ ಸಹ ಲಭ್ಯವಾಗಿರುವಂಥದ್ದು. ಅದ್ರ ಜೊತೆಗೆ ಏನಂತಂದ್ರೆ ಅವ್ರನ್ನ ನಾವು ಮಾತಾಡಿಸುವಂಥ ಪ್ರಯತ್ನಕ್ಕೆ ಮಾಡಿದ್ವಿ, ಆದರೆ ಯಾವುದೇ ರೀತಿಯಾದ ಅವ್ರನ್ನು ಪ್ರಯತ್ನಕ್ಕೆ ಮಾತಾಡೋ ಪ್ರಯತ್ನಕ್ಕೆ ಸಹ ಮುಂದಾಗಲಿಲ್ಲ. ಆ ನಂತರದಲ್ಲಿ ಈಗಾಗಲೇ ನೀವು ಗಮನಿಸ್ತಾ ಇರ್ಬೋದು, ಈ ಒಂದು ನಾವು Dwarkanath ಅವರ ನಿವಾಸದ ಮುಂಭಾಗಲಿ ಈ ಒಂದು ಯಾವುದೇ ಒಂದು ಹಬ್ಬ ಇದ್ರು ಸಾಕಷ್ಟು ಒಂದು ವಿಜೃಂಭಣೆಯಿಂದ ರೆಡಿ ಮಾಡ್ತಾ ಇದ್ರು, ಹೋಮ ಹವನಗಳು ನಡೀತಾ ಇತ್ತು ದೊಡ್ಡ ಮಟ್ಟದಲ್ಲಿ. ಆದರೆ ಈ ವರ್ಷದಲ್ಲಿ I T ಈ ವರ್ಷದ ಒಂದು ವರಮಹಾಲಕ್ಷ್ಮಿ ಯಾವುದೇ ರೀತಿಯಾದ ಅವ್ರಿಗೆ ಸಂಭ್ರಮ ತಂದಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ I T ಅಧಿಕಾರಿಗಳು ಒಂದು ನೀಡಿರುವಂಥ ಒಂದು ಬಿಗ್ ಶಾಕ್ ಏನಿದೆ ಆ ಹಿನ್ನೆಲೆಯಲ್ಲಿ ಅವ್ರು ಯಾವುದೇ ರೀತಿಯಾದ ಇವತ್ತು ಈ ವರ್ಷದ ಒಂದು ಸಂಭ್ರಮಾಚರಣೆ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು ಮಾಲ್ತೇಶ್.
Okay ಓಕೆ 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 ಧನ್ಯವಾದ ಸುನಿಲ್. ಹಾಗೆ ರಾಮ್, ತಮಗೂ ಕೂಡ ಧನ್ಯವಾದ ರಾಮ್. ಹಾಗೆ ಇನ್ನು ಡಿ ಕೆ she ನಿವಾಸದಲ್ಲಿ ಒಂದ್ ಕಡೆ ವರಮಹಾಲಕ್ಷ್ಮಿ ಹಬ್ಬದ ಸಡಗರ ಇಲ್ಲ ಅನ್ನುವಂಥದ್ದೇನು ಹೇಳ್ತಾ ಇದ್ದು, ಮತ್ತೊಂದ್ ಕಡೆ ಡಿ ಕೆ she ಅವರ ಮನೆ ಬಳಿ ಈಗ ಮತ್ತೆ ಡಿ ಕೆ ಸುರೇಶ್ ಅವರು ಬಂದಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಹಾಗೆ ಅವರು ಬಂದಂತಹ ಸಂದರ್ಭದಲ್ಲೂ ಕೂಡ ಗೇಟ್ ಬಳಿನೇ ಅವರನ್ನ ತಡೆದು ನಿಲ್ಲಿಸಿದ್ದಾರೆ ಸಿಆರ್ಪಿಎಫ್ ಸಿಬ್ಬಂದಿ ಅಂತಾನೂ ಕೂಡ ತಿಳಿದು ಬರ್ತಾ ಇರುವಂತಹ ಮಾಹಿತಿ. ಬೆಳಗ್ಗೆನೆ ಡಿ ಕೆ ಸುರೇಶ್ ಅವರು ಬಂದಿದ್ರು ಮನೆ ಬಳಿ, ಆದ್ರೆ.